ಆಗಿರು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿದ ಕುವೆಂಪು ಅವರ ಜನ್ಮನಾಡಿನಲ್ಲಿ ಈಗ ನಾವು ಕನ್ನಡ ರಾಜ್ಯೋತ್ಸವದ ತಿಂಗಳಿನಲ್ಲಿರೋದ್ರಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮೊದಲು ನಮ್ಮ ಪತ್ರಕರ್ತ ಮಿತ್ರರಿಗೆ ಮತ್ತು ನಮ್ಮೆಲ್ಲ ಯುವ ಕಾಂಗ್ರೆಸ್ನ ಮಿತ್ರರಿಗೆ ಕೋರ್ತೀನಿ. ಕುವೆಂಪು ಮತ್ತು ಶಾಂತವೇರಿ ಗೋಪಾಲ್ಗೌಡರು ಕನ್ನಡ ರಾಜ್ಯೋತ್ಸವ ಅಥವಾ ಕನ್ನಡ ಕರ್ನಾಟಕ ಯಾವ ಶಬ್ದವೇ ಬಂದರೂ ಮೊದಲು ಇಡೀ ನಾಡು ಯಾರನ್ನ ನೆನೆಯುತ್ತೆ ಅಂದರೆ ಕುವೆಂಪು ಅವ್ರನ್ನ ನೆನೆಯುತ್ತೆ, ಶಾಂತವೇರಿ ಗೋಪಾಲ್ಗೌಡರನ್ನ ನೆನೆಯುತ್ತೆ. ಯಾಕೆ ಅಂದರೆ ಕುವೆಂಪು ಅವ್ರನ್ನ ಗೊತ್ತೇ ಇದೆ ಎಲ್ಲರಿಗೂ ಕನ್ನಡದ ಪರದ ನಿಲುವುಗಳು ಎಷ್ಟಿದ್ವು ಅಂತ. ಆದರೆ ಶಾಂತವೇರಿ ಗೋಪಾಲ್ಗೌಡರು ಮೊದಲು ಕರ್ನಾಟಕ ಅನ್ನುವ ಒಂದು ಹೆಸರು ಇಡಬೇಕು ಅಂತ ಬದ್ಧರಾದವರು ಶಾಂತವೇರಿ ಗೋಪಾಲ್ಗೌಡರು. ಅವರ ಆ ಹೋರಾಟವನ್ನು ಕೊನೆಯ ದಿನದವರೆಗೂ ತನ್ನ ಶಾಸಕರ ಸೀಲಿನಲ್ಲಿ ಅಥವಾ ಗಟ್ಟಿ ಧ್ವನಿಯಾಗಿ ಶಾಸನ ಸಭೆಯಲ್ಲಿ ಮಂಡಿಸಿದವರು ಶಾಂತವೇರಿ ಗೋಪಾಲ್ಗೌಡರು. ಆದರೆ ಒಂದು ದುರಂತ ಅಂದರೆ ಕರ್ನಾಟಕ ಅಂತ ಹೆಸರಿಡುವ ಕಾಲಕ್ಕೆ ಅವರು ಇಹಲೋಕವನ್ನು ತ್ಯಜಿಸಿದ್ರು. ಆದರೆ ದೇವರಾಜ ಅರಸು ಅವರು ಅವತ್ತು ಮಾಡಿದ ಭಾಷಣದಲ್ಲಿ, ಕರ್ನಾಟಕ ಅಂತ ಹೆಸರಿಡುವ ಭಾಷಣದಲ್ಲಿ ಇಡೀ ಭಾಷಣದ ಅಂತ್ಯದಲ್ಲಿ ನೆನೆಸ್ಕೊಂಡಿದ್ದು ಶಾಂತವೇರಿ ಗೋಪಾಲ್ಗೌಡರನ್ನ ಮಾತ್ರ. ಶಾಂತವೇರಿ ಗೋಪಾಲಗೌಡರು ಕುವೆಂಪು ಇವರಿಬ್ಬರು ಆ ಕರ್ನಾಟಕ ಹೆಸರು ಕನ್ನಡ ನಾಡು ಅಂತ ಇಡಬೇಕು, ಮೈಸೂರು ಕರ್ನಾಟಕ ಅಂತ ಇಡಬೇಕು, ಮೈಸೂರು ಕನ್ನಡ ನಾಡು ಅಂತ ಇಡಬೇಕು, ಎಲ್ಲ ಚರ್ಚೆಗಳಾಗಿ ಕೊನೆಗೆ ಕರ್ನಾಟಕ ಅಂತಾಗಿದೆ. ಹಾಗಾಗಿ ಶಾಂತವೇರಿ ಗೋಪಾಲಗೌಡರು ಮತ್ತು ಕುವೆಂಪು ಇವೆರಡೂ ಚೇತನಗಳು ತೀರ್ಥಹಳ್ಳಿಯವರೇ ಅನ್ನೋದು ನಮಗೆ ಹೆಮ್ಮೆಯ ವಿಷಯ. ಅವರನ್ನ ನೆನೆಸ್ಕೊಳ್ಳೋದು ಕನ್ನಡ ರಾಜ್ಯೋತ್ಸವದ ಈ ತಿಂಗಳಿನಲ್ಲಿ ಒಂದು ಅಗತ್ಯ ಕೆಲಸ ಅಂತ ಅನ್ಸುತ್ತೆ. ಹಾಗೆ ಇದೇ ಇದರಲ್ಲಿ ಕುವೆಂಪು ಶಾಂತವೇರಿ ಗೋಪಾಲಗೌಡರನ್ನ ನೆನೆಸ್ಕೊಂಡಿದ್ದೀವಿ, ಅವರ ಮಾರ್ಗದರ್ಶನದಲ್ಲಿ ಅವರ ನಡೆನುಡಿಯಲ್ಲಿ ನಾವು ಒಂದು ಹೋಗ್ತೀವಿ ಆ ದಾರಿಯಲ್ಲಿ ಅಂತ ಹೇಳ್ಬೇಕು. ಹೇಳಿದ ತಕ್ಷಣ ಅವರಂತೆ ಆಗಬೇಕು ಅಂತ ಪ್ರಶ್ನೆ ಮಾಡುವವರು ಇದ್ದಾರೆ. ಯಾಕಂದ್ರೆ ಲೋಹಿಯಾ, ಗಾಂಧಿ, ಅಂಬೇಡ್ಕರ್, ಕುವೆಂಪು, ಶಾಂತವೇರಿ ಗೋಪಾಲಗೌಡರು ಇವ್ರ ಥರ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಶತಮಾನದಲ್ಲೇ ಅವತರಿಸಬಹುದಾದ, ಏಕ ಒಂದು ಸರಿ ಅವತರಿಸಬಹುದಾದ ಸಂತರು ಅನ್ಬೋದು, ಅದು ಅವಧೂತರು ಅನ್ಬೋದು, ನಾಯಕತ್ವ ಅನ್ಬೋದು, ಒಂದು ಆದರ್ಶ ಮಾರ್ಗ ಅನ್ಬೋದು. ಅವುಗಳು ಹೋದ ದಾರಿಯಲ್ಲಿ ಅವರ ವಿಚಾರ ಚಿಂತನೆಗಳಲ್ಲಿ ಸಣ್ಣದನ್ನು ಅಳವಡಿಸ್ಕೊಳ್ಬಹುದು ಬಿಟ್ಟರೆ ಅವ್ರು ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದನ್ನು ಕುವೆಂಪು ಶಾಂತವೇರಿ ಗೋಪಾಲಗೌಡರು ಅಂದ ತಕ್ಷಣ ಈಗ ಒಂದಿಷ್ಟು ಅವ್ರು ಕುವೆಂಪು ಥರ ಇದ್ದಾರೆ, ಶಾಂತವೇರಿ ಗೋಪಾಲಗೌಡರ ಥರ ಇದ್ದಾರೆ, ಲೋಹಿಯಾ ಥರ ಇದ್ದಾರೆ, ಗಾಂಧಿ ಥರ ಇದ್ದಾರೆ ಅಂತ ಹೇಳ್ಬೋದು. ಅವ್ರು ಯಾರು ಆಗಕ್ಕೆ ಯಾರು ಪ್ರಯತ್ನ ಪಟ್ಟರು ಆಗಕ್ಕಾಗಲ್ಲ. ಗಾಂಧಿ ಆಗುವುದು ಸಾಧ್ಯವೇ ಇಲ್ಲ. ಆದರೆ ಗಾಂಧಿಯ ವಿಚಾರ ಚಿಂತನೆಗಳನ್ನು ಒಂದಂಶವನ್ನು ಎಲ್ಲೋ ಒಂದು ಚೂರು ಅವರ ಪಾದದ ಧೂಳಿನಷ್ಟು ನಾವು ಅಳವಡಿಸ್ಕೊಳ್ಬೋದು ಬಿಟ್ಟರೆ ನಾವು ಕುವೆಂಪು ಆಗ್ತೀವಿ, ನಾವು ಶಾಂತವೇರಿ ಗೋಪಾಲಗೌಡರು ಆಗ್ತೀವಿ, ನಾವು ಗಾಂಧಿ ಆಗ್ತೀವಿ, ನಾವು ಲೋಹಿಯಾ ಆಗ್ತೀವಿ ಅಂತ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ, ಹೇಳೂ ಇಲ್ಲ. ಆದರೆ ಅವರ ಚಿಂತನೆಗಳನ್ನು ನಮ್ಮ ನಾಯಕರಾದ ಕಿಮ್ಮನ್ ಇನ್ನಿತರ ಯಾರ್ಯಾರು ಸಮಾಜವಾದಿ ಚಿಂತನೆಗಳನ್ನು, ಅಹಿಂಸಾ ತತ್ವವನ್ನು ಅಥವಾ ಈ ಎಲ್ಲ ಜಾತ್ಯತೀತ ತತ್ವವನ್ನು ಫಾಲೋ ಮಾಡ್ತಾರೆ ಅವರೆಲ್ಲ ಅದನ್ನು ಫಾಲೋ ಮಾಡುವ ಪ್ರಯತ್ನವಷ್ಟೇ ಮಾಡ್ಬೋದು. ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕದಾಸರು ಹಾಡುತ್ತಾ ಇಡೀ ರಾಜ್ಯವನ್ನು ಜಾತ್ಯತೀತ ತತ್ವದ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ ಈ ನಾಡನ್ನು ಒಗ್ಗೂಡಿಸಿದವರು. ಅವರ ಜಯಂತಿಯನ್ನು ನಿಮಗೆ ಕನಕ ಜಯಂತಿ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಒಂದು ಇತ್ತೀಚೆಗೆ ಒಂದು ರಸ್ತೆಗಾಗಿ ಹುಣಸಹಳ್ಳಿ ಭಾಗದಲ್ಲಿ ಪ್ರತಿಭಟನೆ ನಡೀತು. ಅವತ್ತು ನಮ್ಮ ಶಾಸಕರು, ಮಾಜಿ ಗೃಹ ಮಂತ್ರಿಗಳು, ಗೌರವಾನ್ವಿತ ಆರಗ ಜ್ಞಾನೇಂದ್ರ ಅವರು ಅಲ್ಲಿ ಹೋಗಿದ್ರು. ಅವರು ಅಲ್ಲಿ ಅದೇನೋ ಇತ್ತೀಚೆಗಂತೂ ಹೆಂಗೆ ಅಂದ್ರೆ ಪ್ರೆಸ್ ಮೀಟ್ಗಿಂತ ಜಾಸ್ತಿ ವೀಡಿಯೋಗಳು ಬರ್ತವೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಆನ್ ಸ್ಪಾಟ್ ವೀಡಿಯೋಸ್ ಭಾರಿ ಬರ್ತವೆ. ಆನ್ ಸ್ಪಾಟ್ ವೀಡಿಯೋಸಲ್ಲಿ ಅವರ ದೂರು ದುಮ್ಮಾನಗಳನ್ನು ಅವ್ರು ಹೇಳ್ಕೊಳ್ತಾರೆ. ಪತ್ರಿಕಾಗೋಷ್ಠಿಗಳು ಕಡಿಮೆ ಮಾಡಿ ಹೆಚ್ಚಿನ ಪಕ್ಷ ಅದನ್ನು ಮಾಡ್ತೀಯಾರೋ ಗೊತ್ತಿಲ್ಲ. ಆ ಥರದ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಅವರು ಒಂದಿಷ್ಟು ವಿಚಾರಗಳನ್ನು ಮಂಡಿಸಿದ್ದಾರೆ. ಆ ವಿಚಾರಗಳು ಸತ್ಯಾಸತ್ಯತೆ ಮತ್ತು ಆ ವಿಚಾರಗಳಿಗೆ ಚರ್ಚೆಗೊಳಬೇಕಾದ ವಿಷಯಗಳನ್ನು ನಾನು ಒಂದಿಷ್ಟು ನಿಮ್ಮೆದುರಿಗೆ ಪ್ರಸ್ತಾಪ ಮಾಡಬೇಕು ಅಂತಿದ್ದೀನಿ. ಒಂದು, ಅವರು ಒಂದು ಮೊದಲನೇ ಪಾಯಿಂಟ್ ಹೇಳಿದ್ದು ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ ಅನ್ನುವ ಒಂದು ಪಾಯಿಂಟನ್ನು, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ, ಹಾಗಾಗಿ ರಸ್ತೆ ಆಗ್ತಾ ಇಲ್ಲ ಅಂತ ಆ ರಸ್ತೆ ಪ್ರತಿಭಟನೆ, ರಸ್ತೆಗಾಗಿ ಪ್ರತಿಭಟಿಸುತ್ತಿದ್ದವರ ಹೆಗಲ ಮೇಲೆ ಕೈ ಹಾಕೊಂಡು ಹೇಳಿದ್ದಾರೆ. ಆದ್ರೆ ಒಂದು ವಿಷಯ ಅಂದ್ರೆ, ಆ ರಸ್ತೆ ಯಾವ್ದು ಅವ್ರು ಪ್ರತಿಭಟನೆ ಮಾಡಿದ್ರು ಅದು ಇವ್ರ ಹಿಂದಿನ ಐದು ವರ್ಷ ಕಾಲದಲ್ಲೂ ಯಾವುದೇ ಟಾರ್ ಆಗಲಿ ಕಾಂಕ್ರೀಟ್ ಆಗಲಿ ಕಂಡಿದ್ದ ರಸ್ತೆ ಅಲ್ಲ. ಕಿಮ್ಮನೆಯವರು ಮೊದಲನೇ ಬಾರಿ ಗೆದ್ದಾಗಿದ್ದ ರಸ್ತೆ ಅದು. ಅದಾದ್ಮೇಲೆ ಐದು ವರ್ಷ ಆರು ವರ್ಷ ಆ ರಸ್ತೆ ಬಾಳಿಕೆ ಬಂದಿದೆ. ಇವರ ಹಿಂದಿನ ಟರ್ಮಲ್ಲೂ ಆ ರಸ್ತೆ ಹಾಗೇ ಇತ್ತು. ಹಾಗಾಗಿ ಆ ರಸ್ತೆಯನ್ನ ಇವರು ಐದು ವರ್ಷದಲ್ಲೂ ಮಾಡಿಲ್ಲ. ಇವರ ಸರ್ಕಾರ ಸಾವಿರಾರು ಕೋಟಿ, ಅಯ್ಯೋ ಫಸ್ಟು ಎಲೆಕ್ಷನ್ ಅನೌನ್ಸ್ ಆದಾಗ ಸಾವಿರ ಕೋಟಿ ಅಂದರು. ಎಲೆಕ್ಷನ್ ಅನೌನ್ಸ್ ಆಗಿ ಪ್ರಚಾರಕ್ಕೆ ಹೋದಾಗ ಅದೊಂದು ಸಾವಿರದಿಂದ ಎರಡು ಸಾವಿರ ಕೋಟಿ ತಂದೆ ಅಂತ. ಮೊನ್ನೆ ನಾನು ಇಲ್ಲಿ ನಮ್ಮ ಛಲಗಾರ ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ನೋಡಿದೆ ಅವ್ರದ್ದು. ಅದರಲ್ಲಿ ನಾಲ್ಕು ಸಾವಿರ ಕೋಟಿ ತಂದಿದ್ದೀನಿ ನಾನು ಅಂತ ಹೇಳ್ತಾರೆ. ನಾಲ್ಕು ಸಾವಿರ ಕೋಟಿ ಏನಾರು ಅವ್ರು ತಂದಿದ್ದನ್ನು ಅವರು ಯಾವ್ಯಾವ ಹೆಡ್ಡಲ್ಲಿ ಇದೆ ನಾಲ್ಕು ಸಾವಿರ ಕೋಟಿ ತಂದಿದ್ದಾರೆ. ನಾವೆಲ್ಲ ಸಾಮೂಹಿಕವಾಗಿ ನಿವೃತ್ತಿ ಆಗುವ ಯೋಚನೆಯಲ್ಲಿ ಇದ್ದೀವಿ. ಯಾಕಂದ್ರೆ ನಾಲ್ಕು ಸಾವಿರ ಕೋಟಿ ಅಲ್ಲ, ಅವ್ರು ಸಾವಿರ ಕೋಟಿ ಲೆಕ್ಕ ಕೊಟ್ಟರೆ ಭಾರಿ ಸಂತೋಷ ಪಡ್ಬೋದು. ಹಾಗಾಗಿ ಯಾವ್ದಾವ್ದು ಅನುದಾನ ಬಂದಿಲ್ಲ ಅಂತಿದ್ದಾರೆ. ನಾನೊಂದಿಷ್ಟು ಸಿದ್ದರಾಮಯ್ಯ ಇನ್ನೂ ಒಂದು ಪಾಯಿಂಟ್ ಹೇಳ್ಬೋದು. ಸಿದ್ದರಾಮಯ್ಯ ನೋಡ್ತಾರೆ, ಸರ್ ನೀವು ಅನುದಾನ ಕೊಡ್ತಾ ಇಲ್ಲ, ಹಂಗಾಗಿ ನಮ್ಮ ಕ್ಷೇತ್ರದಲ್ಲೆಲ್ಲ ಅಭಿವೃದ್ಧಿಗೆ ಶಾರ್ಟೇಜ್ ಆಗ್ತಿದೆ ಅಂತ ವಿಧಾನಸೌಧದ ಮೊಗಸಾಲಲ್ಲಿ ಹೇಳಿದ್ರು ಅಂತ. ವಿಧಾನಸೌಧದ ಮೊಗಸಾಲಲ್ಲಿ ಹೇಳಿ ಸ್ವಲ್ಪ ಹೊರಗೆ ಬಂದಾಗ ನಾವು ಸಿದ್ದರಾಮಯ್ಯ ಸರ್ ಅವ್ರನ್ನ ಕೇಳಿದ್ವಿ, ಸರ್ ಹೌದಾ ಸರ್, ಈ ಥರ ನೀವು ಬರೀ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಮಾತ್ರ ಕೊಡ್ತಿದ್ದೀರಂತೆ, ಅವರಿಗೆ ಭಾರಿ ತೊಂದರೆ ಆಗ್ತಿದೆಯಂತೆ, ಬೇರೆ ಏನು ಅನುದಾನ ಕೊಟ್ಟಿಲ್ವ ಅಂತ ಅವ್ರೊಂದು ಸಣ್ಣ ಚೀಟಿ ಕೊಟ್ಟಿದ್ದಾರೆ, ಅದನ್ನು ಓದ್ಬಿಡ್ತೀನಿ. ಸ ಜಡ್ಪಿ ಅನುದಾನ ಎಂಬತ್ತೈದು ಲಕ್ಷ ರೂಪಾಯಿ ತೀರ್ಥಹಳ್ಳಿಗೆ ಬಂದಿದೆ. ನೀರಾವರಿ ಕೆಲಸಗಳ ನಿರ್ವಹಣೆ ತೊಂಬತ್ತೊಂದು ಲಕ್ಷ ಬಂದಿದೆ. ಸಿ ಎಂ ಗ್ರಾಮ ಸಡಕ್ ಯೋಜನೆಗೆ ಹದ ಒಂದು ಕೋಟಿ ಬಂದಿದೆ. ವಿಶೇಷ ಅನುದಾನದಲ್ಲಿ ಹದಿಮೂರುವರೆ ಕೋಟಿ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅವರ ವಾರ್ಷಿಕ ಅನುದಾನದ ಹತ್ತು ಕೋಟಿ ಬಂದಿದೆ. ಶಿಕ್ಷಣ ಇಲಾಖೆಗೆ ನಾಲ್ಕೂವರೆ ಕೋಟಿ ಬಂದಿದೆ. ತಾಲೂಕ್ ಪಂಚಾಯತಿಗೆ ನಾಲ್ಕೂವರೆ ಕೋಟಿ ಬಂದಿದೆ. ಮುಜರಾಯಿಗೆ ಒಂದು ಕೋಟಿ ಬಂದಿದೆ. ಮತ್ತೆ ಒಂದು ಖುಷಿ ಪಡುವ ವಿಷಯ ಅಂದ್ರೆ, ಈ ಕಳೆದ ಐದು ವರ್ಷದಲ್ಲಿ ಸಾಧನೆ ಆಗದ್ದು ಒಂದು ನೂರು ಮಕ್ಕಳ ಬಿ ಸಿ ಎಂ ಹಾಸ್ಟೆಲ್ನ, ಇಲ್ಲಿ ಬಾಯ್ಸ್ ಹಾಸ್ಟೆಲ್ ಇರಲಿಲ್ಲ, ಬಿ ಸಿ ಎಂ ಹಾಸ್ಟೆಲ್ ಈ ಸರ್ಕಾರ ತೀರ್ಥಹಳ್ಳಿಗೆ ಕೊಟ್ಟಿದೆ. ಅದಕ್ಕೆ ವಿಶೇಷ ಪ್ರಯತ್ನವನ್ನು ಎಲ್ಲರೂ ಮಾಡಿದ್ವಿ. ಆದರೆ ಆ ಕ್ರೆಡಿಟ್ ಅವರಿಗೆ ಹೋಗ್ಬೋದು ಗೊತ್ತಿಲ್ಲ. ಯಾಕಂದ್ರೆ ನಾಳೆ ನಾ ಅದಕ್ಕೂ ಒಂದು ಸಭೆಯಲ್ಲಿ ಒಂದು ಸೃಷ್ಟಿ ಮಾಡ್ತಾರೆ, ನನ್ನ ಓದ್ಬೇಕಾದ್ರೆ ಇರಲಿಲ್ಲ ಅಂತ ಹೇಳ್ಬೋದು. ಓಕೆ, ಧನ್ಯವಾದ ಹೇಳ್ಬೋದು ಅವ್ರು ಶಾಸಕರಾಗಿ ಅವರಿಗೆ ಅದಿದೆ. ಬಟ್ ಇಷ್ಟೆಲ್ಲ ಅನುದಾನಗಳು ಬಂದ ಮೇಲೂ ಅಭಿವೃದ್ಧಿ ಕೆಲಸಗಳಿಗೆ ಹಣ ಬಂದಿಲ್ಲ, ಒಂದು ರೂಪಾಯಿ ಬಂದು ಹಾಂ ಒಟ್ಟು ಹತ್ತತ್ರ ಒಂದು ಮೂವತ್ತು ಮೂವತ್ತೈದು ಮೂವತ್ತು ಕೋಟಿ ಮೇಲಿದೆ ಸರ್.
ಒಟ್ಟೆಷ್ಟದು ದುಡ್ಡು?
ಹ್ಮ್ ಇಷ್ಟೆಲ್ಲ ಹಣ ಬಂದ ಮೇಲೆ ಮತ್ತೆ ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, ಸ್ವಲ್ಪ ಟ್ವಿಸ್ಟ್ ಇದೆ. ಏನು ಅಂದರೆ, ಈ ವಿಶೇಷ ಅನುದಾನ ಹದಿಮೂರುವರೆ ಕೋಟಿ ಬಂದಿದೆಯಲ್ಲ, ಇದನ್ನ ಪಾಪ ಅವ್ರ ಅಭಿವೃದ್ಧಿಗೆ ಬಳಸ್ಕೊಳಕ್ ಆಗಿಲ್ಲ ಅಂತ ಅವ್ರು ಹೇಳ್ಬೋದು. ಆದ್ರೆ ಅದರಲ್ಲೊಂದು ಏನು ಅಂದರೆ, ಚುನಾವಣೆ ಗೆಲುವಿಗಾಗಿ ಅವರೊಂದು ಅವಗಣನೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಟೈಮಲ್ಲಿ ಹೆಡ್ಡಲ್ಲಿ ದುಡ್ಡಿರಲಿಲ್ಲ, ಜೆಡ್ ಪಿ ಹೆಡ್ಡಲ್ಲಿ ದುಡ್ಡಿರಲಿಲ್ಲ. ಈ ಈ ಮಾತುಗಳನ್ನು ಬಿಡಲಿ, ಅವರು ವಿಶೇಷ ಅನುದಾನಗಳನ್ನು ತರುವಲ್ಲಿ ಅವರು ವಿಫಲರಾಗಿದ್ದಾರೆ ಬಿಟ್ಟರೆ, ಅಥವಾ ವಿಶೇಷ ಅನುದಾನಗಳು ಹಿಂದೆ ಮಾಡಿರೋದ್ರಲ್ಲಿ ಫಿನಾನ್ಷಿಯಲ್ ಅಪ್ರೂವಲ್ ಇದ್ದಂಥ ಕಾರ್ಯಗಳೆಲ್ಲ ಅವ್ರು ವಿಫಲರಾಗಿರ್ಬಿಟ್ರೆ ಅವುಗಳನ್ನಾದರೂ ಕೊಡಿಸಿ ಆ ಕಾಂಟ್ರಾಕ್ಟ್ಗಳ ಒಂದು ಕುಟುಂಬಗಳ ನಿರ್ವಹಣೆಗೆ ಅವರ ಭವಿಷ್ಯಕ್ಕೆ ಮಾರಕ ಆಗದೆ ಇರಲಿ, ಅವ್ರಿಗೆ ಹಣ ಕೊಡಿಸೋ ಪ್ರಯತ್ನ ಆಗಲಿ. ನಾವು ನಮ್ಮ ಪ್ರಯತ್ನವನ್ನು ಖಂಡಿತ ಮಾಡ್ತೀವಿ. ಅದಕ್ಕೆ ಮರಳು ಮಾಫಿಯಾದವ್ರು ಹಾಳು ಮಾಡಿದ್ದಾರೆ ಅಂತ ಅದು ಛಲಗಾರ ಪೇಪರ್ಲು ಬಂದಿದೆ. ನಾನೇನು ಆರೋಪ ಮಾಡ್ತಿರೋದಲ್ಲ, ಅಲ್ಲಿ ಯಾರು ಮಾಡಿದ್ರು ಕೆಲಸ ಅನ್ನೋದನ್ನ ಛಲಗಾರ ಪೇಪರ್ಲು ಚೆನ್ನಾಗೇ ಬರೆದಿದ್ದಾರೆ. ಮರಳು ಹೊಡೆದವರಿಂದ ರಸ್ತೆ ರಿಪೇರಿ ಇದು ಸಾಧ್ಯವೇ ಅಂತ. ಅಲ್ಲಿ ಬಿ ವೈ ರಾಘವೇಂದ್ರ ಅವರ ಆಪ್ತರು, ಶಾಸಕರ ಆಪ್ತರು ಯಾರ್ಯಾರಿದ್ರು ಅವರೇ ಕೋಟಿಗಟ್ಟಲೆ ಮರಳನ್ನು ಹೊಡೆದಿದ್ದಾರೆ. ಹಾಗಾಗಿ ಅವರು ಅದನ್ನ ರಸ್ತೆನ ರಿಪೇರಿ ಮಾಡಿಸೋ ಅಟ್ಲೀಸ್ಟ್ ಇವರು ಅವರೆಲ್ಲರೂ ಕೋಟಿಗಟ್ಟಲೆ ಮರಳನ್ನು ದೋಚಿದ್ದಾರೆ ಅಂತ ಆರೋಪ ಇದ್ದಾಗ ಅವರಿಂದನಾದ್ರೂ ರಿಪೇರಿ ಮಾಡಿಸುವ ಕೆಲಸವನ್ನು ಶಾಸಕರು ಮಾಡಬೇಕು. ಯಾಕಂದ್ರೆ ಶಾಸಕರ ಕೆಲಸ ಬರೀ ಪಕ್ಷದ ಕೆಲಸ ಅಲ್ಲ. ಶಾಸಕರು ಅಂದ್ರೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಾದರೂ ಅವರನ್ನ ಕರೆದು ಕಾಂಟ್ರಾಕ್ಟರ್ಗಳಿಂದನೇ ರಿಪೇರಿ ಮಾಡಿಸ್ಲಿ ಈಗ. ಯಾಕಂದ್ರೆ ಇವರು ಅಲ್ಲೆಲ್ಲೋ ಯು ಪಿಲಿ ಮನೆ ಹೊಡೀರಿ ಪಡೀರಿ ಅಂದಾಗೆಲ್ಲ ಸ್ವಾಗತ ಮಾಡ್ತಿದ್ರು. ಈಗ ಕಾಂಟ್ರಾಕ್ಟರ್ಗಳು ಯಾರೆಲ್ಲ ಲಾಸ್ ಮಾಡಿದ್ರು ಅವರಿಂದ ಖರ್ಚು ಮಾಡಿಸ್ಲಿ. ಸರ್ಕಾರದಿಂದ ಅನುದಾನ ಗ್ಯಾರಂಟಿ ಕಾರ್ಡ್ ಅಂದ್ರೆ ಅದೊಂದು ಫೋರ್ ಟ್ವೆಂಟಿ ಕಾರ್ಡ್ ಅಂತ. ಅದಾಗಿ ನಮ್ಮ ಸರ್ಕಾರ ಬಂದ್ಮೇಲೆ ಅದೇ ಬಸ್ಸಿನ ಇದರಲ್ಲಿ ಫೋಟೋ ಗ್ಯಾರಂಟಿ ಕಾರ್ಡಿನ ಅನುಷ್ಠಾನದ ಸಂದರ್ಭದಲ್ಲಿ ಫ್ಲೆಕ್ಸ್ ಹಾಕೊಂಡ್ರು, ದೊಡ್ಡ ದೊಡ್ಡಕ್ಕೆ ಇವ್ರದ್ದೇ ಫೋಟೋ ಹಾಕೊಂಡ್ರು, ಫೋಟೋ ಹಾಕೊಂಡು ಕಾರ್ಯಕ್ರಮಕ್ಕೆ ಹೋದ್ರು. ಅದಾದ್ಮೇಲೆ ಸ ಇತ್ತೀಚೆಗೆ ಒಂದು ಗ್ಯಾರಂಟಿ ಸಭೆ ಕರೆದಿದ್ರು, ಅದರಲ್ಲೂ ಗ್ಯಾರಂಟಿಗಳ ಬಗ್ಗೆ ಭಾರಿ ಅಪಹಾಸ್ಯವಾಗಿ ಮಾತಾಡಿದ್ರು. ಸಾರ್ವಜನಿಕರ ಎದುರಿಗೆ ಬರೀ ಅಪಪ್ರಚಾರ ಮಾಡ್ತಾರೆ. ಒಂದು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಿಂಗಳಿಗೆ ಹತ್ತು ಕೋಟಿ ರೂಪಾಯಿ ಗೃಹಲಕ್ಷ್ಮಿ ಹಣ ಬರುತ್ತೆ, ಎರಡೂವರೆ ಕೋಟಿ ರೂಪಾಯಿ ಅನ್ನಭಾಗ್ಯಕ್ಕೆ ಹಣ ಬರುತ್ತೆ, ಹತ್ತತ್ರ ಎರಡು ಎರಡು ಎರಡೂವರೆ ಕೋಟಿ ರೂಪಾಯಿ ಗೃಹಜ್ಯೋತಿ ಬರುತ್ತೆ. ಇವರು ಹೋಗಿ ಮನವಿ ಮಾಡಿ ಒಂದಿಷ್ಟು ಇನ್ನೊಂದಿಷ್ಟು K S R T C bus ಹೆಚ್ಚಿಗೆ ಮಾಡಿದರೆ ಶಕ್ತಿ ಯೋಜನೆಯಲ್ಲಿ ಇನ್ನೊಂದಿಷ್ಟು ಫಲಾನುಭವಿಗಳು ಕ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಾರೆ. ಅಭಿವೃದ್ಧಿ ಅಂದರೆ ಬರೀ ರಸ್ತೆಗಳ ಅಭಿವೃದ್ಧಿ ಅಲ್ಲ, ಇಲ್ಲಿ ಬದುಕುವ ಪ್ರತಿಯೊಬ್ಬ ಜನರ ಅಭಿವೃದ್ಧಿಯು ಅನ್ನೋದೇ ಗ್ಯಾರಂಟಿ ಯೋಜನೆಯ ಮಹತ್ವ. ಇವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹಂಗೇನಾರು ಇದ್ರೆ ಪ್ರತಿ ಗೃಹಲಕ್ಷ್ಮಿಯರ ಹತ್ರ ಹೋಗಿ ಗ್ಯಾರಂಟಿ ಯೋಜನೆ ಫೋರ್ ಟ್ವೆಂಟಿ ಯೋಜನೆ ಅಂತ ಹೇಳಿ ಅವರಿಂದ ತೆಗೆಸ್ಲಿ, ಬೇಡ ಅಂತ ಬರ್ಸ್ಲಿ. ಇವರು ಡೈರೆಕ್ಟ್ ಒಂದು ಸ್ಟೇಟ್ಮೆಂಟ್ ಮಾಡಲಿ. ಪ್ರತಿ ಸಾರಿನೂ ಅಪಪ್ರಚಾರ ಮಾಡುವುದನ್ನು ಬಿಟ್ಟು ಇವರು ಸ್ಪಷ್ಟೀಕರಣನೂ ಕೊಡಬೇಕು. ಇವರ ಬಿ ಜೆ ಪಿ ಸರ್ಕಾರ ಮಧ್ಯಪ್ರದೇಶದಲ್ಲಿ, ಜಾರ್ಖಂಡಲ್ಲಿ, ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಕೊಡುತ್ತೆ. ಇವರಿಲ್ಲಿ ಬಿಟ್ಟಿ ಭಾಗ್ಯಗಳು ಅಂತ ಘೋಷಣೆ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಆ ಬಿಟ್ಟಿ ಭಾಗ್ಯಗಳು ಅಂತ ಘೋಷಣೆ ಮಾಡ್ಕೊಳ್ಳೋದೇ ಆದರೆ ಇವರು ಮಹಾರಾಷ್ಟ್ರದಲ್ಲಿ ಹೋಗಿ ಚುನಾವಣಾ ಪ್ರಚಾರ ಅಥವಾ ಎಲ್ಲೇ ಚುನಾವಣೆ ಪ್ರಚಾರ ಮಾಡಿ, ಯಾಕಂದ್ರೆ ಮಾಜಿ ಗೃಹ ಮಂತ್ರಿಗಳು ಗೊತ್ತಿಲ್ಲ ಬೇರೆ ರಾಜ್ಯದಲ್ಲೂ ಕರಿಬೋದನ್ನ, ಅಲ್ಲೂ ಇವರು ಬಿಟ್ಟಿ ಭಾಗ್ಯಗಳು ಅಂತಾನೆ ಹೇಳ್ಬೇಕಾಗಾದ್ರೆ.
ಯಾಕಂದ್ರೆ ಒಂದು ಜನರ ಅಭಿವೃದ್ಧಿಗೆ, ಜನರ ಸಂಕಷ್ಟದ ಅಭಿವೃದ್ಧಿಗೆ ಈಗ ಹತ್ತತ್ರ ಹನ್ನೆರಡು ಹದಿಮೂರು ಕಂತು ಬಂದಾಯ್ತು. ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ತಾರು ಸಾವಿರ ಒಬ್ಬ ಬಿ ಪಿ ಎಲ್ ಕಾರ್ಡು ಒಂದು ಹೊತ್ತಿನ ಊಟಕ್ಕೂ ಇಲ್ಲದಂಥ ಬಡವ್ರ ಮನೆಗೂ ಹೋಗಿದೆ. ಅಲ್ಲಿ ಬದಲಾವಣೆಗಳಾಗಿದೆ. ಅವರ ಮನೆಯ ಮಕ್ಕಳ ಮದುವೆಗೋ, ಮಕ್ಕಳ ಶಿಕ್ಷಣಕ್ಕೋ, ಅಥವಾ ಆ ಮನೆಯ ಊಟಕ್ಕೋ ಎಲ್ಲದಕ್ಕೂ ಉಪಯೋಗ ಆಗಿದೆ.
ಮೆಡಿಕಲ್ ಎಕ್ಸ್ಪೆನ್ಸ್ ಆಗ್ಬೋದು.
ಎಲ್ಲ ಆರೋಗ್ಯದ ಎಕ್ಸ್ಪೆನ್ಸ್ ಎಲ್ಲ ಥರದಲ್ಲೂ ಉಪಯೋಗ ಆಗಿದೆ. ಆ ಥರ ಉಪಯೋಗ ಆಗಿರುವಂಥ ಯೋಜನೆಯನ್ನು ಕೀಳು ಮಟ್ಟದಲ್ಲಿ ಮಾತನಾಡೋದನ್ನು ಬಿಟ್ಟು ಬಿಡಲಿ. ಒಂದು ಲಾಸ್ಟ್ ಎಲ್ಲ ಥರದ ಅಪಪ್ರಚಾರ ಲಾಸ್ಟ್ ಅರ್ಹರಿಗೆ ಸಿಗಬೇಕು. ಅರ್ಹರಿಗೆ ಸಿಗ್ತಿರೋದು. ಅನರ್ಹ ಯಾರಾದ್ರೂ ಇದ್ರೆ ಇವ್ರು ನಮಗೆ ಪಟ್ಟಿ ಕೊಡಲಿ, ಆ ಅನರ್ಹ ಶಾಸಕರೇ ಕೊಟ್ಟಿರುವ ಪಟ್ಟಿ ಅಂತ ಹೇಳಿ ನಾವು ಬೇಕಾದ್ರೆ ಗೃಹಲಕ್ಷ್ಮಿಯಿಂದನೋ ಗೃಹಜ್ಯೋತಿಯಿಂದ ಬಿಡುವ ಮನವಿ ಕೊಡ್ತೀವಿ. ಯಾಕಂದ್ರೆ ಅರ್ಹರಿಗೆ ಸಿಗಬೇಕು, ಅರ್ಹರಿಗೆ ಸಿಗ್ತಿರೋದು. ಐವತ್ತೆರಡು ಸಾವಿರ ಈ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತೆರಡು ಸಾವಿರ ಜನ ಗೃಹಲಕ್ಷ್ಮಿಲಿ ಹಣ ಸಿಗ್ತಾ ಇದೆ. ಅರ್ಹರು ಅಲ್ವಾ ಅವರು? ಅನರ್ಹರ? ಯಾಕೆ ಈ ಅಪಪ್ರಚಾರ? ಗೃಹ ಜ್ಯೋತಿ ಬಗ್ಗೆ ಅಪಪ್ರಚಾರ. ಮಂಡ್ ಗುಡ್ಡೆಕೊಪ್ಪ ಪಂಚಾಯತಿಲೇ ಪ್ರತಿ ಮನೆಗೂ ಗೃಹ ಜ್ಯೋತಿ ಸಿಕ್ಕಿದೆ, ಗೃಹಲಕ್ಷ್ಮಿ ಸಿಕ್ಕಿದೆ, ಅನ್ನಭಾಗ್ಯ ಸಿಕ್ತಿದೆ, ಯುವ ನಿಧಿ ಸಿಗ್ತಿದೆ. ಶಕ್ತಿ ಯೋಜನೆಯಲ್ಲಿ K S R T C bus ಎಷ್ಟು ಓಡಾಡ್ತಿದೋ ಅದರಲ್ಲಂತೂ ಫ್ರೀಯಾಗೆ ಕರ್ಕೊಂಡು ಹೋಗ್ತೀರಿ. ಈ ಅಪಪ್ರಚಾರ ಬಿಡಬೇಕು. ಈ ಅಪಪ್ರಚಾರವನ್ನು ಬಿಡದಿದ್ರೆ ನಾವು ಗ್ಯಾರಂಟಿ ಶಾಸಕರ ವಿರುದ್ಧ ಯುವ ಕಾಂಗ್ರೆಸ್ನಿಂದಾಗಲಿ ಮೇನ್ ಕಾಂಗ್ರೆಸ್ನಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದು ಗ್ಯಾರಂಟಿ. ಅದನ್ನು ಅವ್ರಿಗೆ ಹೇಳ್ತಾ ಇದ್ದೀವಿ.
ಅವರು ಅದನ್ನೇ ಮಾಡ್ಬೋದು. ಏನಂದ್ರೆ ಅವ್ರ ಕಾರ್ಯಕರ್ತರೆಲ್ಲ ಸುಮಾರು ಜನ ಇದ್ದಾರಲ್ಲ, ಅವರನ್ನೆಲ್ಲ ಕರ್ಸಿ ಅದೊಂದು ಅಭಿಯಾನನೇ ಮಾಡಿಬಿಡ್ಲಿ. ಯಾರ್ಯಾರಿಗೆ ಇದು ಸ್ಪೆಷಾಲಿಟಿ ಬೇಡ, ಯೋಜನೆಗಳು ಬೇಡ ಅನ್ನೋದು ಅದನ್ನ ಸರ್ಕಾರಕ್ಕೆ ಬಿಡೋಂಥ ಕೆಲಸ ಮಾಡಲಿ, ಶುರು ಮಾಡಲಿ. ಅವರಿಂದನೇ ಸ್ಟಾರ್ಟ್ ಆಗಿಬಿಡ್ಲಿ ಅದು. ಆ ಥರದ್ದು ಏನಾರು ಅನಾವಶ್ಯಕ ಆಗಿದ್ದರೆ ಆ ಥರದ್ದೊಂದು ಚಾಲನೆ ಅವರೇ ಮಾಡಲಿ, ಆ ಥರದ ಅಭಿಯಾನ ಶುರು ಮಾಡಲಿ ಅವರೇ.
ಮತ್ತು ಮೂರನೇ ಪಾಯಿಂಟು, ಮದ್ಯವನ್ನು ತಡೆಗಟ್ಟಬೇಕಾಗಿದ್ದು ಕ್ಷೇತ್ರದ ಒಂದು ಬ್ಯಾಲೆನ್ಸ್ಡ್ ಇರಬೇಕು ಅಂತ. ಸಮಾಜ ಯಾವತ್ತೂ ಒಂದು ಸರಿತೂಕದಲ್ಲಿ ಹೋಗ್ಬೇಕು. ಈಗ ಮದ್ಯವನ್ನು ನಿಷೇಧ ಮಾಡಿಬಿಡಕ್ಕೆ ಸಾಧ್ಯನೇ ಇಲ್ಲ, ಆಗಲ್ಲ. ಯಾಕಂದರೆ ಅದು ಒಂದು ಉದ್ಯಮ. ಆದರೆ ಅದೊಂದು ಬ್ಯಾಲೆನ್ಸಲ್ಲಿ ಹೋಗ್ಬೇಕು. ಎಷ್ಟು ಬೇಕೋ, ಎಷ್ಟು ಅಗತ್ಯವಿದೆಯೋ ಕ್ಷೇತ್ರದಲ್ಲಿ ಅಷ್ಟು ಮಾತ್ರ ಇರಬೇಕು. ಅನಗತ್ಯವಾಗಿ ಮನೆ ಮನೆಯಲ್ಲೂ ಮಾರಾಟ ಆದರೆ ಭವಿಷ್ಯದಲ್ಲಿ ಕ್ಷೇತ್ರದ ಭವಿಷ್ಯಕ್ಕೆ, ಕ್ಷೇತ್ರದ ಜನರ ಭವಿಷ್ಯಕ್ಕೆ, ಕ್ಷೇತ್ರದ ಜನರ ಮಕ್ಕಳ ಭವಿಷ್ಯಕ್ಕೆ ಅದು ಖಂಡಿತ ಮಾರಕ. ಯಾಕಂದರೆ ಸಂಪೂರ್ಣ ನಿಷೇಧ ಆಗ ಸಾಧ್ಯ ಆಗದೆ ಇರ್ಬೋದು. ಯಾಕಂದ್ರೆ ಗಾಂಧಿ ಕನಸಿತ್ತು ಸಂಪೂರ್ಣ ನಿಷೇಧ ಸಾಧ್ಯ ಆಗದೆ ಇರ್ಬೋದು. ಆದರೆ ಅದರ ಅಗತ್ಯತೆ ಎಷ್ಟಿದೆ ಅನ್ನೋದನ್ನು ನಿರ್ಣಯಿಸುವ ಒಂದು ಹಕ್ಕನ್ನು ಇಡೀ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಶಾಸಕರಾಗಿ ಚುನಾಯಿತರಾಗಿರ್ತಾರೆ ಅವರು ಶಾಸಕರು ಒಂದು ಪಕ್ಷಕ್ಕಲ್ಲ, ಒಂದು ಶಾಸನ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಲಿ ಅವರು ಅದನ್ನು ತಡೆಗಟ್ಟುವ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ಮದ್ಯದ ಅಂಗಡಿಗಳಿರ್ಬೋದು, ತಡೆಗಟ್ಟಿ. ಈಗ ಮದ್ಯದ ಅಂಗಡಿಗೆ ತಡೆಗಟ್ಟಿ, ಅಕ್ರಮ ಮದ್ಯವನ್ನು ತಡೆಗಟ್ಟಿ ಅನ್ನೋದ್ರೊಳಗೆ ಇವರು ಮದ್ಯದ ಅಂಗಡಿಗೆ ಲೈಸೆನ್ಸ್ ಸಿಕ್ಕಿಲ್ಲ ಅಂತೇಳಿ ಯಾವುದೋ ಒಂದು ಅರಣ್ಯ ಇಲಾಖೆಯವರು ಇದು ಇದಕ್ಕೆ ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರೆ. ಒಂದು ಹೆಂಡದ ಅಂಗಡಿಯ ಲೈಸೆನ್ಸ್ಗಾಗಿ ಹೋರಾಟ ಮಾಡುವ ಅಗತ್ಯವಿದೆಯೇ? ಶಾಸಕರು ಒಂದು ಪಕ್ಷದ ನೇತೃತ್ವ ವಹಿಸಿದವರು ಅಲ್ಲನ್ನೆಲ್ಲ ನಾವು ಪ್ರಶ್ನೆ ಮಾಡ್ತಿರೋದು. ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ ನಾವು ಪ್ರಶ್ನೆ ಮಾಡ್ತಿದ್ದೀವಿ. ಒಂದು ಹೆಂಡದ ಅಂಗಡಿಯ ಲೈಸೆನ್ಸ್ಗಾಗಿ ನೀವು ಹೋಗಿ ಅಬ್ಬರಿಸಿ ಬೊಬ್ಬಿರೋದು ಅರಣ್ಯ ಇಲಾಖೆಯವ್ರ ಮೇಲೆ, ಅವರು ಯಾರ್ದೋ ಇನ್ಫ್ಲೂಯೆನ್ಸ್ ಒಳಗಾಗಿದ್ದಾರೆ ಅಂತ ಕೂಗುವ ಅಗತ್ಯವಿತ್ತೆ? ಭವಿಷ್ಯದಲ್ಲಿ ಬರುವ ಮಕ್ಕಳ ಒಂದು ಜನರಿಗೆ ನೀವು ಯಾವ ಮೆಸೇಜ್ ಕೊಡ್ತಿದ್ದೀರಿ? ಶಾಸನ ಸಭೆಯಲ್ಲಿ ನೀವೇ ಹೇಳ್ತೀರಿ ಅಕ್ರಮ ಮದ್ಯ ಮಾರಬಾರ್ದು, ಮದ್ಯ ಮಾರಬಾರ್ದು, ಮದ್ಯದ ಆ ಹೆಂಗಸರು ಫೋನ್ ಮಾಡಿ ಹೆಂಗಸರು ಈಗ ಫೋನ್ ಮಾಡಲ್ವಾ ಸರ್, ನೀವು ಹೆಂಡದ ಅಂಗಡಿಗೆ ಹೋಗಿ ಹೋರಾಟ ಮಾಡೋದಂತೆ ಹೆಂಗಡದ ಹೆಂಡದ ಅಂಗಡಿಯನ್ನು ಓಪನ್ ಮಾಡಿಸೋದಕ್ಕಾಗಿ ಅಂತ ಈಗ ಆ ಹೆಂಗಸರು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ನಿಮಗೆ ಫೋನ್ ಮಾಡಲ್ವೇ? ನಿಮ್ಮ ಆತ್ಮಸಾಕ್ಷಿಗೆ ಈ ಪ್ರಶ್ನೆಯನ್ನು ನಾವು ಮುಂದಿಡ್ತಾ ಇದ್ದೀವಿ.
ಅಲ್ಲಿ ಒಂದಿಷ್ಟು ಕುಟುಂಬಗಳು ಅವರು ಅವರೇ ಬೀದಿಗೆ ಇಳಿದು ಹೋರಾಟ ಮಾಡ್ತಾರೆ, ನಮ್ಗೆ ಇಲ್ಲಿ ಬೇಡ, ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಬೇಡ ಅಂತ. ಅವರು ಇವ್ರಿಗೆ ಮುಖ್ಯ ಆಗಲ್ವಾ? ಅವರು ನಮ್ಮ ಕ್ಷೇತ್ರ ಜನತೆ ಅಲ್ವಾ? ಅದನ್ನ ಕೇಳಿ ಇವ್ರು ಯಾರೋ ಇವ್ರು ಬೆಂಬಲಿಗರು ಯಾರೋ ಅದರಲ್ಲಿ ಆ ಆ ಮದ್ಯದ ಅಂಗಡಿಯಲ್ಲಿ ಏನೋ ಪಾಲ್ದಾರ ಇದ್ದಾರೆ ಅಂತೇಳಿ ಅಷ್ಟೆಲ್ಲ ಹೋಗಿ ಹೋರಾಟ ಮಾಡೋದಕ್ಕೆ ಅಲ್ಲಿ ಉಳಿದವ್ರು ಯಾರು ಮನುಷ್ಯಲ್ವ? ಅಕ್ಕಪಕ್ಕ ಮನೆಯವರು ಅವರಲ್ಲಿ ಏನು ಅಲ್ಲಿ ವಾಸ ಮಾಡಬೇಡವ? ಅವ್ರದ್ದು ಕಷ್ಟ ಇವ್ರು ಕೇಳಬೇಕಾಗಿದ್ದ ಪರಿಸ್ಥಿತಿ ಇಲ್ವಾ ಇವರಿಗೆ ಅಂತ ಕೇಳ್ತಾ ಇದ್ದಾರೆ. ರಸ್ತೆ ಅಂತ ಹೇಳ್ತಾರೆ, ಐದು ಸಾವಿರ ರೂಪಾಯಿ ಯಾವ್ದಾದ್ರು ರಸ್ತೆ ಕಾಮಗಾರಿ ಯಾವುದು ರೋಡ್ ಮಾಡ್ಲಿಕ್ಕೆ ಸಾಧ್ಯ ಉಂಟಾ ಇವತ್ತಿನ ಕಾಲದಲ್ಲಿ? ಐದು ಸಾವಿರ ರೂಪಾಯಿಗೆ ಯಾವ್ದಾದ್ರು ಒಂದು ರಸ್ತೆ ಮಾಡ್ಲಿಕ್ಕೆ ಆಗತ್ತಾ? ಆ ಮರ ಕಟ್ ಮಾಡಿ ಆ ಜೆ ಸಿ
ರಸ್ತೆಗಳು ತೊಳೆದೋಗಿದ್ದಾವೆ, ಬಿಲ್ ಆಗಿಲ್ಲ.
ಇರ್ಬೋದು, ಬಿಲ್ ಆಗಿಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಹಂಗಾಗಿ ಕಾಂಟ್ರಾಕ್ಟರ್ಗಳಿಗೆ ತೊಂದರೆ ಆಗಬಾರ್ದು ಅಂತ ಏನಾದ್ರು ನಾವು ಸುಮ್ಮನೆ ಇರಬೇಕು ಅನ್ನುವ ಪರಿಸ್ಥಿತಿಯೂ ಇದೆ. ಹಾಗಾಗಿ ಇಷ್ಟೆಲ್ಲ ಇರಬೇಕಾದ್ರೆ ದಯವಿಟ್ಟು ಇವರು ಇದನ್ನು ಬಿಡಬೇಕು ಆದಷ್ಟು. ಇನ್ನು ಪ ನನ್ನ ಪ್ರಕಾರ ರಾಜಕೀಯವಾಗಿ ಐದನೇ ಬಾರಿ ಶಾಸಕರಾಗಿ ಮಾಗಿದ ರಾಜಕಾರಣಿಯಾಗಿ, ಪ್ರಬುದ್ಧ ರಾಜಕಾರಣಿಯಾಗಿ ಹೊರಹೊಮ್ಮಬೇಕಾಗಿದೆ. ಮತ್ತು ಇವರ ರಾಜಕಾರಣದ ಪರ್ವಕಾಲ ಮುಗಿದು ಈಗ ಒಂಥರ ಇನ್ನೂ ಒಂದು ಐದು ವರ್ಷನೋ ಹತ್ತು ವರ್ಷನೋ ಇರ್ಬೋದು. ವಾಗಿ ಕ್ರಿಯಾತ್ಮಕವಾಗಿ ಕಟ್ಟುವ ಯೋಚನೆ ಏನು ಮಾಡ್ಬೇಕು? ಯಾಕಂದ್ರೆ ಪ್ರವಾಸೋದ್ಯಮದಲ್ಲಿ ತೀರ್ಥಹಳ್ಳಿ ಇಲ್ಲ, ಬೇರೆ ಯಾವುದೋ ಒಂದು ಇಂಡಸ್ಟ್ರೀಸ್ ಬರುವ ಸಾಧ್ಯತೆಗಳಿದೆಯಾ ಅಂದ್ರೆ ಅದರಲ್ಲಿ ತೀರ್ಥಹಳ್ಳಿ ಇಲ್ಲ. ತೀರ್ಥಹಳ್ಳಿ ಈಗ ನೋಡಿದ್ರೆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಸಂಖ್ಯೆ ಇಡೀ ಶಿವಮೊಗ್ಗ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನಸಂಖ್ಯೆ ಕುಸಿತಾ ಇದೆ. ಹಂಗ ಕಾಡು ಒತ್ತುವರಿ ಹೋರಾಟ ಈ ಥರದ್ದೆಲ್ಲ ಸಹ ಬಿಟ್ಟು ನನಗಳು ದಾಸರು ಇವರೆಲ್ಲ ಬಂದು ಹೋದಾಗ ಒಂದು ಸ ಕ್ರಿಯಾತ್ಮಕವಾಗಿ ತೀರ್ಥಹಳ್ಳಿ ನಮ್ಮ ಭವಿಷ್ಯದ ಮಕ್ಕಳಿಗೆ ಸಿಗ್ಬೇಕಾದ್ರೆ ಆ ಕ್ರಿಯಾತ್ಮಕವಾಗಿ ಕಟ್ಟುವ ಪ್ರಯತ್ನ ಮಾಡಲಿ. ಅದಕ್ಕೆ ನಾವು ಖಂಡಿತ ಬೆಂಬಲ ಮಾಡ್ತೀವಿ. ಅದಕ್ಕೆ ಎಲ್ಲಿ ಬೇಕಾದರೂ ಅವರು ಸರ್ವಪಕ್ಷಗಳ ನಿಯೋಗ ಹೋಗೋದಕ್ಕೆ ನಾವೆಲ್ಲ ಬೆಂಬಲ ಮಾಡ್ತೀವಿ. ಅದನ್ನು ಮಾಡಲಿ ಅಂತ ಹೇಳ್ತಾ
ಈಗ ಆರೋಪ
ಯಾವತ್ತು ಅಂತ ಅವರು ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಸಿದ್ಧರಾದರೆ ನಮ್ಮ ನಾಯಕರು ನಮ್ಮ ನಾಯಕರಾದ ಕಿಮ್ಮನೆ ರತ್ನಾಕರ್ ಬಹಿರಂಗವಾಗಿ ಒಂದು ಸ ಎಲ್ಲ ಶಾಂತವೇರಿ ಗೋಪಾಲಗೌಡ ರಂಗಮಂದಿರದಲ್ಲಾದರೂ ಪರವಾಗಿಲ್ಲ, ಅಥವಾ ಎಲ್ಲೋ ಒಂದು ಓಪನ್ ಸ್ಟೇಜ್ ಹಾಕಿದ್ರು ಬಹಿರಂಗ ಚರ್ಚೆಗೆ ಯಾರ ಕಾಲದಲ್ಲಿ ಏನಾಗಿದೆ, ಯಾವ ಕಾಲದಲ್ಲಿ ಏನಾಗಬೇಕಿತ್ತು, ಏನಾಗಿಲ್ಲ, ಏನೇನು ತೊಂದರೆ ಆಗಿದೆ, ಎಲ್ಲ ಚರ್ಚೆಗಳು ಬಹಿರಂಗವಾಗಿ ಆಗಲಿ.
ಯಾರ್ಯಾರ ಕಾಲದಲ್ಲಿ ಏನೇನು ಕೊಡುಗೆ ಈ ಕ್ಷೇತ್ರಕ್ಕೆ ಬಂದಿದೆ ಎಲ್ಲದೂ ಚರ್ಚೆ ಮಾಡೋಣ.
ಯಾಕಂದರೆ ಒಂದು ಸಿನಿಮಾದಲ್ಲಿ ಸತ್ಯ ಸಿಗ್ಲೇಬೇಕು.
ಅಲ್ಲಿ ಸತ್ಯ ಸಿಗತ್ತಾ?
ಚರ್ಚೆ ಆದಾಗ ಆರೋಪ ಪ್ರತ್ಯಾರೋಪಗಳ ನಂತರ ಮತನ ಮಂಥನ ಆಗದೆ ವಿಷ ಅಮೃತ ಹೊರಗೆ ಬರಕ್ಕೆ ಸಾಧ್ಯ ಇಲ್ಲ. ಮತನ ಮಂಥನ ಆಗಲಿ, ತೀರ್ಥಹಳ್ಳಿಯ ಜನಕ್ಕೆ ಮತನವೂ ಆಗಲಿ, ಮಂಥನವೂ ಆಗಲಿ, ವಿಷವೂ ಹೊರಗೆ ಬರಲಿ, ಅಮೃತವೂ ಹೊರಗೆ ಬರಲಿ, ಸತ್ಯ ಹೊರಗೆ ಬರಲಿ, ಆಗಲಿ. ಬಹಿರಂಗ ಚರ್ಚೆಗೆ ನಮ್ಮ ನಾಯಕರನ್ನು ಕರೆದುಕೊಂಡು ಬರಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ. ಯಾವ
ಅಷ್ಟೇ ನೋಡಿ, ಅವರು ಇಪ್ಪತ್ತ ಎಂಟು ವರ್ಷ ಬಿಜೆಪಿ ಆಡಳಿತ ಮಾಡಿದೆ. ಒಂದು ಕಾಮಗಾರಿಗಳು ಈ ಥರದ್ದು ಅರ್ಜೆನ್ಸಿ ಕಾಮಗಾರಿಗಳು ಮಾಡಿದರೆ ಟೆಂಡರ್ ಇಲ್ದೇನೆ ಅಡ್ವಾನ್ಸ್ ವರ್ಕ್ ಅಂತ ಮಾಡಿ ಆಮೇಲೆ ಟೆಂಡರ್ ಮಾಡಿ ಪ್ರೊಸೀಜರ್ ಮಾಡಿ ಕಾಮಗಾರಿಗಳನ್ನು ಕೈಗೆಟ್ಕೊಂಡಿದ್ದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಎಮರ್ಜೆನ್ಸಿ ಯಾವುದು ಸಾರ್ವಜನಿಕರ ಒತ್ತಾಯದ ಮೇಲೆ ಹೊಂಡ ಬಿದ್ದಿದೆ ಅಂತೇಳಿ ಒಂದು ಎಮರ್ಜೆನ್ಸಿ ಕಾಮಗಾರಿ ತಗೊಂಡು ಎರಡು ಲಕ್ಷದ ಕಾಮಗಾರಿ ಮಾಡಿದ್ದಕ್ಕೆ ಇವರು ವೈಯಕ್ತಿಕವಾಗಿ ಅವ್ರನ್ನ ದೂಷಣೆ, ಅವರಿಗಂದ್ರೆ ಏನು ಈ ಅವರೇನು ವಿರೋಧ ಮಾಡಿದ್ರೆ ಬಿಟ್ಟರೆ ಆ ಅಭಿವೃದ್ಧಿ ಕಾಮಗಾರಿಗಳಿಗೆ ಎರಡು ಲಕ್ಷ ಕೆಲಸ ಏನು ಅವ್ರ ಮನೆ ಬಾಗಿಲಿಗೆ ಮಾಡ್ಕೊಂಡಿಲ್ಲ, ಅದರಲ್ಲಿ ಏನು ಕೋಟ್ಯಾಂತರ ರೂಪಾಯಿ ಹೊಡ್ಕೊಂಡು ತಿನ್ನೋಕ್ಕೂ ಆಗಲ್ಲ. ಆ ಕಾಮಗಾರಿ ಅರ್ಜೆಂಟಾಗಿ ಆಗಬೇಕಾದ್ರೆ ಸಾರ್ವಜನಿಕರು ಒತ್ತಡ ಇತ್ತು ಅನ್ನೋಕ್ಕೋಸ್ಕರ ಆ ಕಾಮಗಾರಿ ಮಾಡಿದ್ರು. ಹಿಂದಿನ ವರ್ಕ್ ಮಾಡಿಸಿದ್ದಾರೆ, ದಾಖಲೆಗಳು ಬೇಕಾದಷ್ಟು ದಾಖಲೆಗಳಿದೆ, ಎಲ್ಲರಿಗೂ ಗೊತ್ತಿರೋಂಥ ವಿಷಯ.
ಪಟ್ಟಣ ಪಂಚಾಯತಿ ದಾಖಲೆಗಳಿದೆ ಅಡ್ವಾನ್ಸ್ ವರ್ಕ್ ಮಾಡಿರೋ. ದಾಖಲೆಗಳಿದ್ರು.
ಪಟ್ಟಣ ಪಂಚಾಯತಿಲಿ ಅವ್ರು ಕುತ್ಕೊಂಡು ಆ ಬುಕ್ ಇದ್ರೆ section forty three bar two ಓದಲಿ, ಅದು ಅಧ್ಯಕ್ಷರ ಅಧಿಕಾರವನ್ನು ತಿಳಿಸ್ತದೆ. ಇವರೇ ಎರಡು ಸಾವಿರದ ಹದಿನಾರರಲ್ಲಿ ಮಾಡಿರುವ ಅಡ್ವಾನ್ಸ್ ವರ್ಕ್ಗಳಿಗೆ ಇಡೀ ಸ ಸದಸ್ಯರೆಲ್ಲರೂ ಬೆಂಬಲ ಕೊಟ್ಟು ಮಾಡಿದ್ದಾರೆ. Section forty three bar two ಅವ್ರು ಓದಿ ಮತ್ತೆ ಬಂದು ಚರ್ಚೆ ಮಾಡಿ ನಿರ್ಣಯ ಮಾಡಿದ್ರು.
ನಿರ್ಣಯ ಮಾಡಿರೋದು ಇಲ್ಲ ಪಟ್ಟಣ ಪಂಚಾಯತಿ.
ಇದೆ.